ಮೈಂಡ್ಸೆಟ್ ಹೆಂಗಾಗೋಗಿದೆ ಜನ್ರೇಷನ್ದು ಅಂದ್ರೆ, 75-80 ವರ್ಷ, 85 ವರ್ಷ ಅಪ್ಪ ಮಕ್ಕಳನ್ನ ಕಷ್ಟಪಟ್ಟು ಓದಿಸಿ, ಒಂದಷ್ಟು ಜನ USA ಅಲ್ಲಿ, UK ಅಲ್ಲಿ ಎಲ್ಲ ಓದಿಸಿ ಅವ್ರ ಜೀವನ ದಾರಿ ಎಳೆದ್ಬಿಟ್ಟು ಬೈ ಮಿಸ್ಟೇಕ್ ಅವ್ರಿಗೇನೋ ಹೆಚ್ಚು ಕಡಿಮೆ ಆಗಿ ಹಾಸ್ಪಿಟ್ಲಲ್ಲಿ ಸತ್ತೋದ್ರೆ ಮಕ್ಕಳೆಲ್ಲ ಬಂದು ಕೇಳ್ತಾರೆ, ಬಾಡಿ ಎಷ್ಟೊತ್ತಿಗೆ ಬರುತ್ತೆ ಅಂತ. 80 years 90 years daddy ಅಷ್ಟು ಬೇಗ ಬಾಡಿ ಆಗ್ಬಿಟ್ರ ಮಗನೇ? ಇದೇ ನಿಜ. ಡ್ಯಾಡಿನ ಎಷ್ಟೊತ್ತಿಗೆ ತರ್ತೀರಾ? ಅಪ್ಪ ಎಷ್ಟೊತ್ತಿಗೆ ಬರ್ತಾರೆ? ಸಾವಿನ ಮನೆಯಲ್ಲಿ ಒಂದು ನಿಮಿಷನೂ ಆ ಎಮೋಷನ್ ಕೆಲಸ ಮಾಡಲ್ಲ. ಪಾಪ ಆ ಮನುಷ್ಯ ಕುಟುಂಬಕ್ಕೋಸ್ಕರ ಜೀವನನೇ ದಾರ ಎರೆದಿರ್ತಾರೆ. ಇದು ಅಪ್ಪ ವಿಚಾರದಲ್ಲಾಗುತ್ತೆ, ನಾಳೆ ನಮ್ಮ ವಿಚಾರದಲ್ಲೂ ಆಗುತ್ತೆ. ಸೊಸೈಟಿ ತುಂಬ ಸೆಲ್ಫಿಶ್ ಆಗೋಗ್ತಾ ಇದೆ, ಜನ್ರೇಷನ್ನು ಆಗೋಗ್ತಾ ಇದೆ, ಏನು ಮಾಡಂಗಿಲ್ಲ. ಲೈಫ್ ಹಿಂಗೆ ಇದೇ ರಿಯಾಲಿಟಿ. ಇದನ್ನ ಅಪ್ಪ ಅಮ್ಮನೂ ಅರ್ಥ ಮಾಡ್ಕೋಬೇಕು, ಮಕ್ಕಳು ಅರ್ಥ ಮಾಡ್ಕೋಬೇಕು. ನಾನು ಹೇಳಿದ್ದೇನು ಗೊತ್ತಾ, ಒಂದು ಏಜಲ್ಲಿರೋರ್ಗೂ ನಿಮ್ಗೆ ಗೊತ್ತಾಗಲ್ಲ. ಯಾಕೆಂದ್ರೆ ದೂರದಲ್ಲಿದ್ದಾಗ ಎಲ್ಲ ಚಂದ ಅನ್ಸುತ್ತೆ. ಒಂದ್ಸಲ ಅಪ್ಪ ಅಮ್ಮನ್ ಬಿಟ್ಟು ಸ್ವಲ್ಪ ದೂರ ಆಗಿದ ತಕ್ಷಣ 4 ದಿನ ಅಪ್ಪ ಅಮ್ಮನ್ ಬಿಟ್ಟು ಹಾಸ್ಟೆಲ್ ಇರಕ್ಕೆ ಎಷ್ಟೋ ಜನರ ಕೈಯಲ್ಲಿ ಆಗಲ್ವೇ? ನಾಳೆ ಯಾರನ್ನೋ ಬ್ಲೈಂಡ್ ಆಗಿ ನಂಬಿ ಅಪ್ಪ ಅಮ್ಮನ ಎದುರಾಕೊಂಡೋದ್ರೆ ಕೊನೆ ಉಸಿರೋರ್ಗೂ ಅವ್ರನ್ನ ಬಿಟ್ಟಿರಕ್ಕಾಗುತ್ತಾ ನಿಮ್ಮ ಕೈಯಲ್ಲಿ? ಒಂದಲ್ಲ 10 ಸಲ ಯೋಚನೆ ಮಾಡಬೇಕು. It's not so easy. ನಾನು ಫಿಲಾಸಫಿ ಮಾತಾಡ್ತಿಲ್ಲ, ಲೈಫ್ ಮಾತಾಡ್ತಿದ್ದೀನಿ, ಜೀವನದ ಬಗ್ಗೆ ಹೇಳ್ತಿದ್ದೀನಿ. ಅಪ್ಪ ಅಮ್ಮ ಕೈಯಲ್ಲಿ ಹೇಳಕ್ಕಾಗದೇ ಇರೋದು ನಾನು ಹೇಳ್ತಾ ಇದ್ದೀನಿ. ಒಂದು ಗಟ್ಟಿ ತೀರ್ಮಾನ. ಹುಡುಗರು ಅಷ್ಟೇ, ಒಂದು 5-6 ವರ್ಷ ಚೆನ್ನಾಗಿ ದುಡಿರೋ. ಏಯ್, ದೇವರಾಣೆಗೂ ಯಾರೂ ಆಗಲ್ಲ. ಒಂದು ಕೆಲ್ಸಕ್ಕೆ ಹೋಗಿ 4 ಕಾಸು ಎತ್ತಿಟ್ಕೊಳ್ಳಿ, ಇಲ್ಲಾಂದ್ರೆ ಲೈಫ್ ಲಾಂಗ್ ಅದೇ. ಮಂತ್ ಎಂಡಲ್ಲಿ EMI ಟೆನ್ಷನ್ನು, ಸಂಜೆ ಸಿಗಾಕೊಳ್ಳೋ ಟ್ರಾಫಿಕ್ ಜಾಮು, ಬಾಸ್ ಹತ್ರ ಬೈಸ್ಕೋ. ಲೈಫಲ್ಲಿ 45-50 ಆದ್ರೂ ಒಂದು ಸೈಟ್ ತೆಗಿಯೋಕ್ಕಾಗಲ್ಲ. 60ಗೆ ಯಾವಾಗಲೂ ಒಂದು ಚಿಕ್ಕದೊಂದು ಮನೆ ಗೃಹ ಪ್ರವೇಶ ಮಾಡಬೇಕು. ಈ ಜೀವನ ನಡೆದೋಗುತ್ತೆ. ಏನಾದರೂ ಮಾಡಿ ಬ್ರದರ್, ಧೈರ್ಯವಾಗಿರಿ, ತಲೆಗೆಡ್ಸ್ಕೋಬೇಡಿ. ಕ್ರಿಟಿಸಿಸಮ್ನ ಅಕ್ಸೆಪ್ಟ್ ಮಾಡಿ. ಏ, ಎಲ್ಲ ತಟ್ಕೊಳ್ಳೋ ಶಕ್ತಿ ಇದ್ರೆ ಈ ಸಮಾಜದಲ್ಲಿರೋ, ಇಲ್ಲ ನನಗೆ ನೆಮ್ಮದಿ ಬೇಕು, ಪೀಸ್ ಆಫ್ ಮೈಂಡ್ ಬೇಕು ಅಂದ್ರೆ ಹೋಗಿ ಎಲ್ಲೋ ಕಾಡಲ್ಲಾದ್ರೂ ಮನೆ ಮಾಡ್ಕೊಂಡು ಇದ್ಬಿಡು. ಈ ಸಮಾಜ ಹಿಂಗೆ ಇರುತ್ತೆ. ನಿನ್ನನ್ನು ಯಾರು ಇಷ್ಟನೂ ಪಡಲ್ಲ, ನಿನ್ನನ್ನು ಯಾರು ವಿಮರ್ಶೆನೂ ಮಾಡಲ್ಲ. ಬಟ್ ನಿನ್ನ ಅಸಂಪ್ಷನಲ್ಲೇ ಈಗ ನೀವು ಥಿಂಕ್ ಮಾಡಿ, ನೀವು ಎಷ್ಟು ಜನ ತಲೆ ಮೇಲೆ ಕೂರಿಸ್ಕೊಂಡಿದ್ದೀರಾ? ಯಾರಾದರೂ ನಿಮಗೆ ಇಷ್ಟ ಆದರೆ ಒಂದು ವಿಶ್ ಮಾಡ್ತೀರಾ, ಒಂದು thanks ಮಾಡ್ತೀರಾ. ಯಾರಿಗಾದ್ರೂ ನಿಮ್ಮ ಮೇಲೆ ಬೇಜಾರಾದರೆ ಅವ್ರನ್ನ ಮುಖಕ್ಕೆ ಹೊಡೆದಂಗೆ ಬೈಕೊಂಡ್ಬಿಡ್ತೀರಾ, ಇಲ್ಲ ಅವ್ರ ಬಗ್ಗೆ ನಾಲ್ಕು ಕೆಟ್ಟದ್ದು ಮಾತಾಡ್ತೀರಾ. ಆದ್ರೆ ಆಚೆ ನೀವು ಅವ್ರ ಬಗ್ಗೆನೇ ಯೋಚನೆ ಮಾಡಲ್ವೇ? ಹಂಗೆ ಬೇರೆಯವರು ನಿಮ್ಮ ಬಗ್ಗೆನೂ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳಲ್ಲ. ನೀವು ಮಾತ್ರ ಅವ್ರು ಹಿಂಗೆ ಅನ್ಕೊಂಡ್ರು, ಇವ್ರಿಂಗ್ ಅನ್ಕೊಂಡ್ರು ಅಂತ ತಲೆ ಕೆಡ್ಸ್ಕೊಂಡು ಕುತ್ಕೊಂತೀರಾ. ಆಡ್ಕೊಂಡವ್ರ ಮುಂದೆ ಆಡಿ ಕಾರಲ್ಲಿ ಓಡಾಡಬೇಕು ಬ್ರದರ್, ಬೈಕೊಂಡವ್ರ ಮುಂದೆ BMW ಅಲ್ಲಿ ಓಡಾಡಬೇಕು ಬ್ರದರ್. ಮತ್ತೆ ನಾನು ಈ ಕಾರು ಬಂಗ್ಲೆ ಶ್ರೀಮಂತಿಕೆಯ ಸಂಕೇತ ಅಂತಾನೂ ಮಾತಾಡ್ತಿಲ್ಲ.
ಬಡವ್ರಿಗಾದ್ರೂ ಶ್ರೀಮಂತರಾಗಬೇಕು ಅನ್ನೋ ಆಸೆ ಇರುತ್ತೆ, ಶ್ರೀಮಂತರಿಗೆ IT ಭಯ ಬಿಟ್ಟರೆ ಇನ್ನೇನಿರುತ್ತೆ ಬ್ರದರ್? We are great. ನಮಗಾದ್ರೂ ಶ್ರೀಮಂತರಾಗಬೇಕು ಅಂತ ಆಸೆ. ಮತ್ತೆ ತುಂಬಾ ಜನ ಬಡವರು ಫೀಲ್ ಆಗಬೇಡಿ. ನೀವು ಬಡವ್ರ ಮನೇಲಿ ನೋಡಿದ್ದೀರಾ ಊಟ ಮಾಡಕ್ಕೋಗಿ? ತುಂಬ ಬಡವ್ರ ಮನೇಲಿ ಅನ್ನ ಸಾರು ಮಾತ್ರ ಇಡ್ತಾರೆ. ಶ್ರೀಮಂತರ ಮನೇಲಿ ಹೋಗಿ 8-10 ವೆರೈಟಿ ಹಾಕ್ತಾರೆ. ಯಾಕೆಂದ್ರೆ ನಾವು ಮಾಡಿರೋ ಅನ್ನ ಸಾರು ನೆಟ್ಟಿಗೆಲ್ಲ ಸಪ್ ಸಪ್ಗಿದೆ, ಅದಾದ್ರೂ ಹಾಕೊಂಡು ತಿನ್ನು ಅಂತ. ಬಡವ್ರ ಮನೇಲಾದ್ರೆ ಅನ್ನ ಸಾರೇ ಚೆನ್ನಾಗಿರುತ್ತೆ. ಆ ಬಡತನದಲ್ಲಿ ಒಂಥರ ಫ್ಲೇವರ್ ಇದೆ, ಶ್ರೀಮಂತಿಕೆಯಲ್ಲಿ ಒಂಥರ ಫ್ಲೇವರ್ ಇದೆ. ಬದುಕು ಜಟಕ ಬಂಡಿ ವಿಧಿ ಹದರ ಸಾಹೇಬ, ಮದುವೆಗೋ ಮಸಣಕೋ ಮಂಕುತಿಮ್ಮ. DVG ಅವರು 10th ಸ್ಟ್ಯಾಂಡರ್ಡ್ಗೆ ಹೋಗ್ಲಿಲ್ಲ, ಡಿಗ್ರಿಗೆ ಲೆಸನ್ ಆಗ್ಬಿಟ್ರು. Will power ಇಂದ ತಾನೇ 65 ಇಯರ್ಸ್ ಅಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ KFC outlet start ಮಾಡಿದ್ರು. KFC owner started his business at the age of 65. Bill Gates ಒಂದ್ಸಲ ಹೇಳ್ತಾನೆ, ಸಾರ್ ನಾನು ಹೈಸ್ಕೂಲಲ್ಲಿ ಇದ್ದಾಗ ಒಂದೊಂದು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗ್ತಿದ್ದೆ, ನನ್ನ ಫ್ರೆಂಡ್ ಎಲ್ಲದರಲ್ಲೂ ಪಾಸ್ ಆಗ್ತಿದ್ದ, ಎಲ್ಲದರಲ್ಲೂ ಪಾಸ್ ಆಗ್ತಿದ್ದ ನನ್ನ ಫ್ರೆಂಡು ಮೈಕ್ರೋಸಾಫ್ಟ್ ಅನ್ನೋ ಕಂಪ್ನಿಯಲ್ಲಿ ಇಂಜಿನಿಯರು, ಒಂದೊಂದ್ರಲ್ಲಿ ಫೇಲ್ ಆಗ್ತಿದ್ದ, ನನ್ನ ಆ ಕಂಪ್ನಿಗೆ ಇವತ್ತು ಓನರು ಅಂತ. ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ನಾಗರಾಜ್ ಸರ್ಗೆ, ರಮೇಶ್ ಸರ್ಗೆ, ನಮ್ಮ ನಾರಾಯಣರಾವ್ ಸರ್ ನಮಸ್ಕಾರ, ನಾಗರಾಜ್ ಸರ್ಗೆ, ನಾರಾಯಣ್ ಸರ್ಗೆ. ನನ್ನ ಹೆಸರು Pradeep Eshwar ಅಂತ. ಸ್ಟಾರ್ಟಿಂಗಲ್ಲೇ ಹೇಳಿದ್ದಿದ್ರೆ ನೀವು ಕೇಳ್ತಿದ್ರಾ ಅಲ್ವಾ? ನನ್ನ ಹೆಸರು Pradeep Eshwar ಅಂತ, ಪರಿಶ್ರಮ ನೀಟ್ ಅಕಾಡೆಮಿ ಮುಖ್ಯಸ್ಥ, ಚಿಕ್ಕಬಳ್ಳಾಪುರದ ಶಾಸಕ, 14 ಪುಸ್ತಕದ ಲೇಖಕ. ಬದುಕೋದಕ್ಕೋಸ್ಕರ ಬಯಾಲಜಿ ಪಾಠ ಮಾಡ್ತಿದ್ದೀನಿ. ಸಾವಿರಾರು ಜನ ಡಾಕ್ಟರ್ಸ್ನ ತಯಾರು ಮಾಡಿದ್ದೀನಿ. ಇದೇ Shivamogga ಸೀಮ್ಸಲ್ಲಿ ಮತ್ತು ಸುಬ್ಬಯ್ಯಲ್ಲಿ 40ಕ್ಕೂ ಹೆಚ್ಚು ಜನ ಸ್ಟೂಡೆಂಟ್ಸು MBBS ಓದ್ತಾ ಇದ್ದಾರೆ ನಮ್ಮ ಅಕಾಡೆಮಿಯವರು. ಪ್ರಿಸ್ಕ್ರಿಪ್ಷನ್ ಬರೆಯೋ ಹುಡುಗರಿಗೆ ನಾನು ಡಿಸ್ಕ್ರಿಪ್ಷನ್ ಕೊಡ್ತಾ ಇದ್ದೀನಿ ಕರ್ನಾಟಕದಲ್ಲಿ. ಪಿಂಕ್ ಕಲರ್ ನೋಟ್ ಮಾತ್ರ ಸಂಪಾದಿಸೋದೇ ಲೈಫ್ ಅಲ್ಲ, ರೆಡ್ ಕಲರ್ ಹಾರ್ಟು ಬಚಾವ್ ಮಾಡೋದು ಲೈಫು ಅಂತ ಹೇಳ್ಕೊಡೋ ಹುಡುಗರನ್ನ ರೆಡಿ ಮಾಡಿ ಸಮಾಜಕ್ಕೆ ಬಿಡ್ತಾ ಇದ್ದೀನಿ. ವೈಟ್ ಚಾಕ್ ಪೀಸು ವಿದ್ಯೆ ಕೊಟ್ರೆ ವೈಟ್ ಕೊಟ್ಟು ಜೀವ ಕೊಡುತ್ತೆ ಅನ್ನೋರ್ನ ನನ್ನನ್ನು ಯಾರೋ ಕೇಳಿದ್ರು, ನೀವು MLA ಆದ್ಮೇಲೆ ಹೆಂಗ ಅನಿಸ್ತು ಅಂತ. ಕಳೆದ 8-10 ವರ್ಷದಿಂದ ವೈಟ್ ಕೋಟ್ ಹಾಕಿ ಅಭ್ಯಾಸ, ಕಳೆದ 8 ತಿಂಗಳಿಂದ ವೈಟ್ ಶರ್ಟು ವೈಟ್ ಬಟ್ಟೆ ಹಾಕಿ ಅಭ್ಯಾಸ. ಜೀವನ ಇಷ್ಟೇ. ಭಾಳಷ್ಟು ಜನಕ್ಕೆ ದಾರಿದೀಪ ಆಗಿದ್ದೀನಿ. ಒಂಟಿತನ, ಬೇಸರ, ಬೇಜಾರು ಎಲ್ಲದರ ನಡುವೆ, ವಿಮರ್ಶಕರು ಲೈಫಲ್ಲಿ ಏನಾಗುತ್ತೆ ಎಲ್ಲದರ ಮಧ್ಯೆ ಒಂದು will power, ಚದುರದ will ಪವರೇ ನಮ್ಮನ್ನು ಮುಂದೆ ನಡೆಸೋದು. ಅಪ್ಪ ಅಮ್ಮನ ರೆಸ್ಪೆಕ್ಟ್ ಮಾಡಿ, ಒಂದು 5-6 ವರ್ಷ ಚೆನ್ನಾಗಿ ಓದಿ, ನಿಮ್ಮ ಅಪ್ಪ ಅಮ್ಮನ ಸಾಧ್ಯ ಆದರೆ ತುಂಬ ಕಡಿಮೆ ಹರ್ಟ್ ಮಾಡಿ, ಲೈಫಲ್ಲಿ ಜಾಸ್ತಿ ಡಿಸ್ಟರ್ಬ್ ಎಲ್ಲ ಆಗಬೇಡಿ. ನಾನು ಹೇಳ್ತಾ ಇರ್ತೀನಿ, ಪ್ರೀತಿ ಅಂದರೆ ಏನು? ಬೈಕಿನ ಹಿಂದೆ ಖಾಲಿ ಇರೋ ಸೀಟ, ಕಾಡುವ ಒಂಟಿತನಕ್ಕೆ ಹುಡುಕಿಕೊಳ್ಳುವ ಉತ್ತರವ, ಮನೆಯಲ್ಲಿ ಸಿಗದನ್ನ ಮತ್ತೆಲ್ಲೋ ಹುಡುಕುವ ಪ್ರಯತ್ನವ. ವಯಸ್ಸಿಗೆ ಬಂದಮೇಲೆ ನೀವು ಇಷ್ಟಪಟ್ಟ ಹುಡುಗಿ ನಿಮಗೆ ಸಿಕ್ಕಲಿಲ್ಲ ಅಂದರೆ ಸತ್ತೋಗ್ಬೇಕು ಅನ್ಸುತ್ತಲ್ಲ. 22-23 ವರ್ಷ ಒಂದು ಕ್ಷಣನೂ ಬಿಟ್ಟು ಹಿಡ್ದೆ ನಿನ್ನನ್ನು ಸಾಕು ಬೆಳೆಸಿರೋ ನಿಮ್ಮಮ್ಮ ಹೆಂಗೋ ಇರ್ತಾಳೆ ನಿನ್ನನ್ನು ಬಿಟ್ಟು. ಇದನ್ನೊಂದ್ಸಲ ಯೋಚನೆ ಮಾಡು.
1 year 2 year 3 ಇಯರ್ಸಿಂದ ಪ್ರೀತಿ ಮಾಡ್ತಿರೋ ಹುಡುಗಿ ಸತ್ತೋಗ್ಬೇಕು ಅಂತ ಅನ್ಸುತ್ತೆ. ನಿಮ್ಮಮ್ಮ ಹೆಂಗೋ ಇರ್ತಾಳೆ ಬಿಟ್ಟು. ನಾಳೆ ನಿನ್ಗೊಂದು ಮಗು ಆದ್ಮೇಲೆ ಗೊತ್ತಾಗುತ್ತೆ, ಸ್ಟಾರ್ಟಿಂಗ್ 1 or 2 years ಆ ಮಗುನ ಬೆಳೆಸೋದು ಎಷ್ಟು ಕಷ್ಟ. ರಾತ್ರಿ ಅರ್ಧ ರಾತ್ರಿಯಲ್ಲಿ ಜ್ವರ ಬಂದರೆ ಆತ್ರೆ ಎತ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿ ಬೆಳಗಿನ ಜಾವ 6 ಗಂಟೆವರೆಗೂ ಹಾಸ್ಪಿಟ್ಲ್ ಕಾರಿಡಾರಲ್ಲಿ ಕುತ್ಕೊಂಡು ಬೆಳಗ್ಗೆ 20-30 ಸಾವಿರ ಬಿಲ್ ಆದರೆ ಅದನ್ನ ಕಟ್ಟಿ ಮತ್ತೆ ಬೇಗ ಬೇಗ ರೆಡಿಯಾಗಿ ಆಫೀಸ್ಗೆ ಹೋಗಿ ಬಾಸ್ ಹತ್ರ ಹೋಗಿಸ್ಕೊಂಡು 1 day 2 day CL cut ಮಾಡಿದ್ರೆ ಅದ್ರಲ್ಲಿ ಮನೆ ರೆಂಟು, ಮಕ್ಕಳ ಫೀಸು. ಈ ಕಷ್ಟ ಯಾಕೆ ಅರ್ಥ ಆಗಲ್ಲ? ಇದು ಗೊತ್ತಾಗಲಿ ಅಂತ. ಅಪ್ಪ ಅಮ್ಮಗೆ ಏನು ಗೊತ್ತಾಗಲ್ಲ. ನಾನು ಇಷ್ಟಪಡೋರ್ಗು ಈ ಒಂದು ವಯಸ್ಸಿಗೆ ಬಂದಾಗ ಭಾಳಷ್ಟು ಜನ ಹುಡುಗಿರು ನಂಬುವ ಒಂದು ಯೂನಿವರ್ಸಲ್ ಸುಳ್ಳೇನು ಗೊತ್ತಾ? ನಾವೆಲ್ಲರ ಥರ ಅಲ್ಲ, ನಾನು ಪ್ರೀತಿಸಿರೋ ಹುಡುಗ ಎಲ್ಲರ ಥರ ಅಲ್ಲ. ಇವೆಲ್ಲ ರಾಂಗ್ ಅಸಂಪ್ಷನ್ಸ್. ದೂರದಲ್ಲಿದ್ದಾಗ ವರ್ಷಕ್ಕೊಂದು ಬರ್ತ್ಡೇ ಗಿಫ್ಟ್ ಕೊಡೋದು, ಒಂದು ಹ್ಯಾಪಿ ಬರ್ತ್ಡೇ ಹೇಳೋದು, ಬಾಯ್ ಫ್ರೆಂಡ್ಗೋ ಗರ್ಲ್ ಫ್ರೆಂಡ್ಗೋ ಬರ್ತ್ಡೇ ಇದ್ದರೆ 12 ಗಂಟೆವರೆಗೂ ಎದ್ದು 12 ಗಂಟೆಗೆ ನಂದೇ ಫಸ್ಟ್ ವಿಶ್ ಅಂತ ಫೋನ್ ಮಾಡಿ ಮೆಸೇಜ್ ಹಾಕೋ ಜನ್ರೇಷನಲ್ಲಿ ಬೆಳಗ್ಗೆ 8 ಗಂಟೆ 9 ಗಂಟೆ ಆದರೂ ಅಪ್ಪ ಬಂದಿದ್ದ ತಕ್ಷಣ ಹಾಲಲ್ಲಿ ಬಂದು ಹ್ಯಾಪಿ ಬರ್ತ್ಡೇ ಡ್ಯಾಡಿ ಅಂತ ಹೇಳ್ಕೊಂಡು ಅಲ್ಲಿ ಸೈಡ್ಗೆ ಹೊಲ್ಟೋಗೋ ನಾವೆಲ್ಲಿ. ಎಲ್ಲ ಬದಲಾಗ್ತಿದೆ ಜನ್ರೇಷನ್. ಬಾಯ್ ಫ್ರೆಂಡು ಗರ್ಲ್ ಫ್ರೆಂಡ್ ಆದರೆ 12 o'clockಗೆ ಫಸ್ಟ್ ಕಾಲು ಫಸ್ಟ್ ಮೆಸೇಜ್ ಇರಬೇಕು. ಯಾವತ್ತಾದರೂ ಅಷ್ಟೊತ್ತಿನಲ್ಲಿ ಅಪ್ಪ ಅಮ್ಮ ನೆಪ್ಸಿ happy birthday daddy, happy birthday mummy ಅಂತ ಹೇಳ್ತಾ ಇದೀವ? ಮರ್ತೋಗ್ತಾ ಇದೀವಿ, ಬದಲಾಗ್ತಾ ಇದೀವಿ. ಯಾಕೆಂದ್ರೆ ಇಲ್ಲಿ ಪ್ರತಿ ಸಂಬಂಧನೂ ಅನಿವಾರ್ಯತೆ ಮತ್ತು ಅವಶ್ಯಕತೆಗಳ ಮಧ್ಯೆನೇ ಹುಟ್ಟೋದು. ಸುಮ್ಮನೆ ಅದಕ್ಕೆ ಬೇರೆ ಬೇರೆ ಹೆಸರುಗಳು ಇಟ್ಕೊಂಡಿದೀವಿ ಅಷ್ಟೇ. ಎಲ್ಲ ಇಷ್ಟೇ. ಎಷ್ಟು ಜನ ಅಪ್ಪ ಅಮ್ಮನ 12 ಗಂಟೆಲಿ ಎಬ್ಸಿ ಹ್ಯಾಪಿ ಬರ್ತ್ಡೇ ಅಂದಿದ್ದೀವಿ. ಕೆಲವರು ಬೆಳಗ್ಗೆ 7-8 ಗಂಟೆ ಆದ್ಮೇಲೆ ವಿಶ್ ಮಾಡ್ತಾರೆ. ಅದ್ರ ಅರ್ಥ ಪ್ರೀತಿ ಕಡಿಮೆ ಇದೆ ಅಂತಲ್ಲ, ನಿಮ್ಮ ಪ್ರೀತಿಯ ನೆಸಿಟಿ ಅವ್ರಿಗೆ ಕಡಿಮೆ ಆಗಿದೆ ಅಂತ. ಇದು ಯೂನಿವರ್ಸಲ್ ಟ್ರೂತ್, ನಾವೆಲ್ಲರೂ ಒಪ್ಲೇಬೇಕು.